ಅಸ್ತಾಳ ಗ್ರಾಮದಲ್ಲಿ ಕಾಲುಸಂಕ ನಿರ್ಮಿಸಿಕೊಟ್ಟಿರುವ ಹುಲೇಕಲ್ ವಿಪತ್ತು ನಿರ್ವಹಣಾ ಘಟಕದ 13 ಸ್ವಯಂ ಸೇವಕರು. ಹೌದು, ಶಿರಸಿ ತಾಲೂಕಿನ ಕಕ್ಕಳ್ಳಿ ಕಾರ್ಯಕ್ಷೇತ್ರದ ಅಸ್ತಾಳ ಗ್ರಾಮದಲ್ಲಿ ವಾಸಿಸುತ್ತಿರುವ ಮಂಜುನಾಥ್ ಕೋಟಾರಿ ಕುಟುಂಬಕ್ಕೆ ಅನಿವಾರ್ಯವಾಗಿ ಬೇಕಾಗಿದ್ದ ಕಾಲು ಸಂಕವನ್ನ ಹುಲೇಕಲ್ ವಿಪತ್ತು ನಿರ್ವಹಣಾ ಘಟಕದ ಸ್ವಯಂ ಸೇವಕರಾದ ಸಂಯೋಜಕರಾದ ಸರಸ್ವತಿ, ಮಮತಾ, ನರಸಿಂಹ, ಸಂತೋಷ್, ಗೋಪಾಲ್, Manjunath, Prajwal, Chandrashekhar, Rajesh, Venkataramana, Durgi, ರಾಜೀವ್ ಶೇಖರ್ ಶ್ರಮದಾನ ಮಾಡುವ ಮೂಲಕ ನಿರ್ಮಿಸಿಕೊಟ್ಟಿದ್ದಾರೆ. ಈ ಸೇವಾ ಕಾರ್ಯದಲ್ಲಿ ಸೇವಾ ಪ್ರತಿನಿಧಿ ಸರಸ್ವತಿ, ವಾನಳ್ಳಿ ಸೇವಾ ಪ್ರತಿನಿಧಿ ಲಲಿತಾ ಇವರು ಸಹಕರಿಸಿದ್ದಾರೆ. ಕಾಲು ಸಂಕ ಇಲ್ಲದೆ ಮಂಜುನಾಥ ಕುಟುಂಬದವರು ಬಹಳಷ್ಟು ಸಮಸ್ಯೆ ಅನುಭವಿಸುತ್ತಿದ್ದರು. ಬೇಸಿಗೆಯಲ್ಲಿ ನೀರಿಲ್ಲದ ಹಳ್ಳ ದಾಟಿ ಹೋಗುತ್ತಿದ್ದರು. ಹಳ್ಳ ತುಂಬಿದಾಗ ಕಾಲು ಸಂಕ ಅನಿವಾರ್ಯವಾಗಿತ್ತು. ಆದರೆ ಅದು ಪದೇ ಪದೇ ಮುರಿದು ಹೋಗುತ್ತಿತ್ತು. ಇದನ್ನ ತಿಳಿದ ವಲಯ ಮೇಲ್ವಿಚಾರಕರು ಶೌರ್ಯ ತಂಡದ ಗಮನಕ್ಕೆ ತಂದರು. ಅವರು 13 ಜನ ಸ್ವಯಂ ಸೇವಕರೊಂದಿಗೆ ಗಟ್ಟಿಮುಟ್ಟಾದ ಕಾಲು ಸಂಕ ನಿರ್ಮಿಸಿ ಕೊಟ್ಟಿದ್ದಾರೆ. ಇವರ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಇದು ಕಾಮಿಶಿ ಗ್ರಾಮ, ಇದು ಮಂಜು ಲಕ್ಷ್ಮಣ್ ಕೊಠಾರಿ ಅಂತ ಇದೆ ಮನೆ. ಈ ಮನೆ ಹೋಗೋದು ತೂಗು ಸೇತುವೆ ಮಾಡ್ತಾ ಇದ್ವಿ ನಾವು. ಇವರು ಶೌರ್ಯ ಟೀಮ್ನವರು ಬಂದು ಮಾಡ್ಕೊಟ್ಟಿದ್ದಾರೆ. ಇದು ಹೋದ ವರ್ಷ ನಾವು ಇಲ್ಲಿ ಮಾಡಿದ್ದೀವಿ, ಒಂದು ಟೆಂಪರರಿ ಆಗಿ ಮಾಡಿದ್ದೀವಿ. ಅದು ಹೋದ ವರ್ಷ ಬಳ್ಕೊಂಡು ಹೋಗಿತ್ತು, ಎರಡೆರಡು ಸಲ ಬಳ್ಕೊಂಡು ಹೋಗಿತ್ತು. ಈ ಸಲ ನಮ್ಮ ಸಂಘದವರು, ಧರ್ಮಸ್ಥಳ ಸಂಘದವರು ಇದು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಎಲ್ಲ ಬಂದು ಮಾಡ್ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಶೌರ್ಯ ಟೀಮಿಗೆ. ಮತ್ತೆ ಎಲ್ಲ ಹಾಲ್ಡ್.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, ACP works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ನಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ 9483364709 ಅಥವಾ 9353990517. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
Shri Sadguru aluminium works, Kumta Handiguna Maruti ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66. ಮಾಲಕರು MS Krishna. Mobile number 9483364709 ಅಥವಾ 9353990517.